Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಇತ್ತೀಚೆಗೆ ಶಾಲೆ ಅಭಿವೃದ್ಧಿ ಯಾಕಾಗಿಲ್ಲ ಅಂತ ಕೇಳಿದ್ರೆ ಸಾಮಾನ್ಯವಾಗಿ ಹೇಳೋದು, ಸರ್ಕಾರ ಯಾವುದೇ ಅನುದಾನ ಬಿಡುಗಡೆ ಮಾಡಿಲ್ಲ, ಊರಿನವ್ರು ಸರಿಯಿಲ್ಲ, SDMC ಅವ್ರು ಸರಿಯಿಲ್ಲ, ಅವ್ರು ಸರಿಯಿಲ್ಲ, ಇವ್ರು ಸರಿಯಿಲ್ಲ ಅಂತ ಬರೀ ಅವ್ರಿವ್ರನ್ನ ತೋರಿಸ್ತಾರೆ ಹೊರತು ಶಾಲಾ ಅಭಿವೃದ್ಧಿ ಕಡೆ ಗಮನ ಕೊಡೋ ಅಂಥ ಶಿಕ್ಷಕ ವೃಂದ ಬಹಳ ಅಪರೂಪ. ಇಂತಹ ಅಪರೂಪದ ಶಾಲೆಗಳಲ್ಲಿ.
ಉದ್ಘಾಟನೆಯನ್ನು ಮಾಡಿದ್ರು. ಆ ನಂತರ ಬೆಂಗಳೂರಿನ ಶ್ರೀ ರುದ್ರಾಂಕ್ ಜಗದೀಶ್ ಅಯ್ಯರ್ ಅವರು ದಾಸೋಹ ಭವನವನ್ನು ಉದ್ಘಾಟನೆಯನ್ನು ಮಾಡಿದ್ರು. ನಂತರ ಆ ಕಲ್ಲಿನ ಉದ್ಘಾಟನೆಯನ್ನು ಸುಭಾಷ್ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ನ ಮುಖ್ಯಸ್ಥರಾದ ಶ್ರೀ ಇಳಮಾರನ್ ಸರ್ ಅವರು ದಾನಿಗಳ ಹೆಸರನ್ನು ಹೊಂದಿರ್ತಕ್ಕಂಥ ಕಲ್ಲನ್ನು ಉದ್ಘಾಟನೆಯನ್ನು ಮಾಡಿದ್ರು. ನಂತರದಲ್ಲಿ ವೇದಿಕೆ ಕಾರ್ಯಕ್ರಮ ಶುರುವಾಯಿತು. ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದಂಥ ಶ್ರೀ ಕಾಂತರಾಜ್ ಸರ್ ಅವರು, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಈ ಶಾಲೆಯ ಬಗ್ಗೆ ಅಪಾರವಾದಂಥ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಈ ಶಾಲೆಯಲ್ಲಿ ಶಾಲಾ ಶಿಕ್ಷಕರು, ಹಳೆ ವಿದ್ಯಾರ್ಥಿಗಳ ಸಂಘ, SDMC ಹಾಗೂ ಗ್ರಾಮಸ್ಥರು ಎಲ್ಲರೂ ಕೂಡ ಎಲ್ಲರ ನೆರವಿನಿಂದ ದಾಸೋಹ ಭವನವನ್ನು, ನೆಲಹಾಸುವನ್ನು ಕಾಮಗಾರಿಯನ್ನು ನೀವು ಮಾಡಿದ್ದು ತುಂಬ ಶ್ಲಾಘನೀಯವಾದಂಥ ಕಾರ್ಯ. ಜೊತೆಗೆ ನೀವೆಲ್ಲರೂ ಸಹ ದಾನಿಗಳ ನೆರವನ್ನು ಪಡ್ಕೊಂಡು ಈ ಶಾಲೆಗೆ ಬೇಕಾದಂತಹ ಕಂಪ್ಯೂಟರು, ಸ್ಮಾರ್ಟ್ TV, printer ಮತ್ತು ಬ್ಲೂಟೂತು ಸ್ಪೀಕರ್ಗಳಾಗಿರ್ಬೋದು ಮತ್ತು CC ಕ್ಯಾಮ್ರಾಗಳು ಎಲ್ಲವನ್ನು ಅಳವಡಿಸಿ ಒಂದು ಶಾಲೆಯನ್ನು ಒಂದು ಮಾದರಿ ಶಾಲೆಯನ್ನಾಗಿ ಮಾಡಿದ್ದೀರಿ. ಹಾಗಾಗಿ ನಿಮಗೆ ಇಲಾಖೆ ಪರವಾಗಿ ಧನ್ಯವಾದಗಳು ಅನ್ನುವಂಥ ಮಾತನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವ್ಯಕ್ತಪಡಿಸಿದ್ರು. ನಂತರ ಮಾತನಾಡಿದಂಥ ಶ್ರೀ ಪ್ರಕಾಶ್, NGO ಕಾರ್ಯದರ್ಶಿ, HD ಕೋಟೆ ಇವರು, ಈ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರು ಉತ್ತಮವಾದಂಥ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು, ಇವರು ಬೇರೆ ಶಿಕ್ಷಕರನ್ನು ಅಥವಾ ದಾನಿಗಳನ್ನು ಅಪ್ರೋಚ್ ಮಾಡುವಂತಹ ರೀತಿ ತುಂಬ ಚೆನ್ನಾಗಿದೆ. ಇವರು ಅಪ್ರೋಚ್ ಮಾಡುವಂಥ ರೀತಿಗೆ ಅಂಥವರು ಸಹ ಈ ಶಾಲೆಗೆ ನಾನು ಏನಾದರೂ ಕೊಡುಗೆಯನ್ನು ಕೊಡಬೇಕು ಅನ್ನುವಂತಹ ಭಾವನೆಯನ್ನು ಇಟ್ಟು ದಾನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಶಿಕ್ಷಕರು ಕೆಲಸವನ್ನು ಮಾಡ್ತಾರೆ ಎನ್ನುವಂಥ ಮಾತುಗಳನ್ನು ಶ್ರೀ ಪ್ರಕಾಶ್ ಅವರು ವ್ಯಕ್ತಪಡಿಸಿದ್ರು. ನಂತರದಲ್ಲಿ ಎಲ್ಲ ಹಿರಿಯ ಶಿಕ್ಷಕರಿಗೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಮ್ಮುಖದಲ್ಲಿ ಗುರುವಂದನೆಯನ್ನು ನೆರವೇರಿಸಲಾಯಿತು. ಆನಂತರ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ನೇತೃತ್ವದಲ್ಲೇ ವಿವಿಧ ದಾನಿಗಳನ್ನು, ಯಾರ್ಯಾರು ಈ ಕಾಮಗಾರಿಗಳಿಗೆ ದಾನವನ್ನು ಮಾಡಿದ್ರು ಆ ಎಲ್ಲ ದಾನಿಗಳಿಗೂ ಕೂಡ ಸನ್ಮಾನವನ್ನು ಮಾಡಲಾಯಿತು. ಆ ನಂತರದಲ್ಲಿ ಗ್ರಾಮಸ್ಥರು ಅವರೇ ಸ್ವತಃ ತಯಾರಿಸಿದಂತಹ ಊಟದ ವ್ಯವಸ್ಥೆಯನ್ನು ಎಲ್ಲರೂ ಕೂಡ ಸೇವನೆ ಮಾಡಿದ್ರು. ಊಟದ ವ್ಯವಸ್ಥೆಯನ್ನು ಮಾಡಿದ್ದು ಎಲ್ಲರೂ ಕೂಡ ಸೇವನೆಯನ್ನು ಮಾಡಿದರು. ಆ ನಂತರದಲ್ಲಿ ಊಟದ ನಂತರ ಎಲ್ಲ ಹಿರಿಯ ಶಿಕ್ಷಕರನ್ನು ಮತ್ತೆ ವೇದಿಕೆ ಮೇಲೆ ಕರೆದು ಅವರಿಂದ ಅನಿಸಿಕೆಗಳನ್ನು ಹೇಳಿಸಲಾಯಿತು. ಎಲ್ಲ ಶಿಕ್ಷಕರು ಕೂಡ ತಮ್ಮ ಈ ಶಾಲೆಯಲ್ಲಿ ತಾವು ಸೇವೆ ಸಲ್ಲಿಸುವಾಗ ತಮಗಾದಂಥ ಅನುಭವಗಳನ್ನು ತುಂಬ ಚೆನ್ನಾಗಿ ವ್ಯಕ್ತಪಡಿಸಿದ್ರು. ಹಳೆಯ ವಿದ್ಯಾರ್ಥಿಗಳೆಲ್ಲರೂ ಸಹ ಆ ಸಂದರ್ಭದಲ್ಲಿ ಹಾಜರಿದ್ದು ಅವರ ಮಾತುಗಳನ್ನು ಕೇಳಿಸ್ಕೊಂಡ್ರು. ಈ ಒಂದು ಕಾರ್ಯಕ್ರಮ ತುಂಬ ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ಆಗಿದ್ದು, ತಾಲೂಕಿನಲ್ಲಿಯೇ ಈ ಒಂದು ಮಾದರಿ ಕಾರ್ಯಕ್ರಮವಾಗಿತ್ತು. ಜೊತೆಗೆ ತುಂಬ 25-30 ವರ್ಷಗಳಿಂದ ತಮಗೆ ಬೋಧನೆ ಮಾಡಿದಂಥ ಶಿಕ್ಷಕರನ್ನು ಕಣ್ತುಂಬಿಕೊಂಡು ಅವರ ಮಾತುಗಳನ್ನು ಕೇಳುವಂಥ ಭಾಗ್ಯ ತಮ್ಮದಾಗಿತ್ತು ಅನ್ನುವಂಥ ಅಭಿಪ್ರಾಯವನ್ನು ಹಳೆ ವಿದ್ಯಾರ್ಥಿಗಳು ವ್ಯಕ್ತಪಡಿಸಿದ್ರು. ಮುಂದಿನ ದಿನಗಳಲ್ಲಿ ಈ ಹಳೆ ವಿದ್ಯಾರ್ಥಿಗಳ ಸಂಘ ಮತ್ತು ಗ್ರಾಮಸ್ಥರ ನೆರವಿಂದ ಇನ್ನೂ ಉತ್ತಮವಾದಂಥ ಕಾರ್ಯಕ್ರಮಗಳು ಈ ಶಾಲೆಯಲ್ಲಿ ಮೂಡಿ ಬರಲಿ ಎನ್ನುವಂತಹ ಮಾತುಗಳು ಎಲ್ಲ ಸಭಿಕರಿಂದ ವ್ಯಕ್ತವಾಯಿತು.
ನೋಡಿದ್ರಲ್ವಾ ಯಲಮತ್ತೂರು ಶಾಲೆಯ ಒಂದು ಅಭಿವೃದ್ಧಿಯ ಪಥದತ್ತ ಹೇಗೆ ಸಾಗ್ತಾ ಇದೆ ಅನ್ನುವಂಥದ್ದನ್ನು. ಇದನ್ನು ಇನ್ನೂ ಹೆಚ್ಚಿನ ವಿಡಿಯೋವನ್ನು ನಾನು ಮುಂದಿನ ದಿನಗಳಲ್ಲಿ ಶಾಲೆಯಲ್ಲಿ ಆಗಿರುವಂಥ ಅಭಿವೃದ್ಧಿಗಳನ್ನು ಒಂದೊಂದಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಇದಾಗಿತ್ತು ಈ ದಿನದ ವಿಶೇಷ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಹೋಗೋಣ. ಹಾಗೆ ಈ ಶಾಲೆಗೆ ನೀವು ಒಮ್ಮೆ ಭೇಟಿ ಕೊಟ್ಟು ಅಲ್ಲಿಯ ಅಭಿವೃದ್ಧಿಯ ಕಾರ್ಯಗಳನ್ನು ನೋಡಬಹುದು.